NEET exam ಆಗಿದೆ. ಈ ವರ್ಷ 21 ಲಕ್ಷ ಜನ ಬರೆದಿದ್ದಾರೆ ದೇಶದಲ್ಲಿ. 1,08,923 ಮೆಡಿಕಲ್ ಸೀಟ್ಸ್ ಇದ್ದಾವೆ. ಈಗ ಮತ್ತೆ 300 ಸೀಟ್ಗಳನ್ನು ಕರ್ನಾಟಕದಲ್ಲಿ ಆ್ಯಡ್ ಮಾಡಲಾಗಿದೆ 3 ಕಾಲೇಜುಗಳಿಗೆ. ಸೊ 21 ಲಕ್ಷದಲ್ಲಿ ಒಂದೆರಡು ಲಕ್ಷ ಜನ ಹೋದ್ರೂ ಸಹ ಇನ್ನು 19 ಲಕ್ಷ ಜನ ಹೊರಗುಳಿತಾರೆ. ಈಗಾಗಲೇ CET exam ಆಗಿದೆ. ಈಗ ಕೋರ್ಸ್ಗಳ ಬಗ್ಗೆ ಹೇಳುವಾಗ ಈಗಾಗಲೇ ಬಹುತೇಕರು ಮಾನಸಿಕವಾಗಿ ತೀರ್ಮಾನ ಮಾಡಿರ್ತಾರೆ. ಕಾರಣ, ಈಗಾಗಲೇ CET exam ಆಗಿದೆ, NEET exam ಆಗಿದೆ, ಪಾಲಕರು ಎರಡರ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ಮೊನ್ನೆ ತಾನೇ ಭಾನುವಾರ JEE mains exam ಆಗಿದೆ. ಈ ಮೂರರ ಫಲಿತಾಂಶವನ್ನು ಕಾಯ್ತಾ ಇದ್ದಾರೆ. ಆದರೆ ಇದರ ಮಧ್ಯೆ ನಾವು ಒಂದು ವಾಸ್ತವಿಕತೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಕಳೆದ ವರ್ಷ 25 ಲಕ್ಷ ಜನ NEET ಎಕ್ಸಾಮನ್ನು ಬರೆದಿದ್ರು. ಈ ವರ್ಷ 21 ಲಕ್ಷ ಜನ ಬರೆದಿದ್ದಾರೆ ದೇಶದಲ್ಲಿ. 1,08,923 ಮೆಡಿಕಲ್ ಸೀಟ್ಸ್ ಇದ್ದಾವೆ. ಈಗ ಮತ್ತೆ 300 ಸೀಟ್ಗಳನ್ನು ಕರ್ನಾಟಕದಲ್ಲಿ ಆ್ಯಡ್ ಮಾಡಲಾಗಿದೆ 3 ಕಾಲೇಜುಗಳಿಗೆ. ಸೊ 21 ಲಕ್ಷದಲ್ಲಿ ಒಂದೆರಡು ಲಕ್ಷ ಜನ ಹೋದ್ರೂ ಸಹ ಇನ್ನು 19 ಲಕ್ಷ ಜನ ಹೊರಗುಳಿತಾರೆ. ಈ ನನ್ನ ಈ ವಿಡಿಯೋ ಅಂತಹ ವಿದ್ಯಾರ್ಥಿಗಳು ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋದು ಅದ್ರ ಕುರಿತಿದೆ. ಹಾಗೆ CETಯಲ್ಲೂ ಯಾರಿಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿಲ್ಲ, ಅವ್ರು ಏನೇನು ಆಯ್ಕೆ ಇದೆ ನಮ್ಮ ಮುಂದೆ ಅನ್ನೋದು ಇದೆ. ಇಲ್ಲಿ 3-4 ಆಯಾಮಗಳನ್ನು ನಾನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದು, ಇವತ್ತು ಬಹಳಷ್ಟು ಅದ್ಭುತ ಕ್ಷೇತ್ರಗಳು, ಹೊಸ ಹೊಸ ಕ್ಷೇತ್ರಗಳು ಇಲ್ಲಿದೆ. ಒಂದು, ನನಗೆ ಇತ್ತೀಚೆಗೆ ಒಬ್ಬ ವಿದ್ಯಾರ್ಥಿ ನಾನು ನಿನ್ನೆ ಬರುವಾಗ ಒಂದು ಪ್ರಶ್ನೆ ಕೇಳಿದ. ನನಗೆ ಸೈನ್ಸ್ ಓದಿದ್ದೀನಿ, ಸ್ಪೋರ್ಟ್ಸ್ ಮತ್ತು ಫಿಟ್ನೆಸ್ ಇದೆ, ನನಗೆ ಇಂಡಿಯನ್ ಆರ್ಮಿ ಜಾಯ್ನ್ ಆಗಬೇಕಾಗಿದೆ ಸರ್, ಏನು ಮಾಡಬೇಕು ಅಂತ. ಯಾರಿಗೋ ಕೇಳಿದೆ, ಅವ್ರು ಏನೋ ಬೇರೆ ರೀತಿಯ ಮಾಹಿತಿಯನ್ನು ಕೊಟ್ಟರು ಅಂತ. ಆದರೆ ಅಂತಹ ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ, PUC second year science ಓದಿದವರು NDA ಅಂತ ಒಂದು ಎಕ್ಸಾಮ್ ಇರ್ತದೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿದು ಎಕ್ಸಾಮ್ ನಡೀತದೆ. ಈ ಎಕ್ಸಾಮನ್ನು UPSC ಅವರು ಕಂಡಕ್ಟ್ ಮಾಡ್ತಾರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷ 2 ಬಾರಿ ಪರೀಕ್ಷೆ ನಡೀತದೆ. ಇದಕ್ಕೆ ಅರ್ಹತೆ ಏನಪ್ಪಾ ಅಂದರೆ, ಒಂದು PUC pass ಆಗಿರಬೇಕು, ಸೈನ್ಸ್ ಸ್ಟೂಡೆಂಟ್ಸ್ ಆಗಿರಬೇಕು, 16.5ರಿಂದ 19.5ನ ವಯೋಮಿತಿಯಲ್ಲಿರಬೇಕು, ಅವಿವಾಹಿತರಾಗಿರಬೇಕು. 4 ಇದಕ್ಕೆ ಅರ್ಹತೆಗಳು. ಸೊ ಇನ್ನು ಈ ಪರೀಕ್ಷೆ ಮೊನ್ನೆ 2025ರ ಏಪ್ರಿಲ್ 13ಕ್ಕೆ ಒಂದು ಪರೀಕ್ಷೆ ಆಗಿದೆ. ಮುಂದಿನ ಪರೀಕ್ಷೆ ಬಂದ್ಬಿಟ್ಟು ಸೆಪ್ಟೆಂಬರ್ 14, 2025ರಂದು ಮುಂದಿನ ಪರೀಕ್ಷೆ ಇದೆ. ಅದಕ್ಕೆ ಜೂನ್ 20ರವರೆಗೂ ನೀವೇನಂದ್ರೆ ಅಪ್ಲಿಕೇಶನ್ ಹಾಕ್ಬೋದು. 28ನೇ ತಾರೀಕು ಮೇ, ಇದೇ ತಿಂಗಳ 28ನೇ ತಾರೀಕೆ ಅಪ್ಲಿಕೇಶನ್ಸ್ ಓಪನ್ ಆಗ್ತದೆ. ಸೊ ಇದು ತುಂಬ ಅದ್ಭುತವಾದ ಆಯ್ಕೆ. ಕಾರಣ ಇಷ್ಟೇ, ನೀವೇನಾದರೂ NDA ಎಕ್ಸಾಮ್ನಲ್ಲಿ ಪಾಸ್ ಆದರೆ, ಗೊತ್ತಿದೆ ನಮ್ಮ ದೇಶದಲ್ಲಿ ಡಿಫೆನ್ಸ್ ಅಕಾಡೆಮಿಯ ಶಾಲೆಗಳಿದಾವೆ, ಖಡಕ್ ವಾಸ್ಲಾ ಅಂತ ಪೂನಾದ ಹತ್ರ ಬರ್ತದೆ, ಅಲ್ಲಿ ಅದರ ಕೇಂದ್ರ ಕಚೇರಿ ಇರೋದು NDAದು ಟ್ರೈನಿಂಗ್ ಸೆಂಟರ್ದು. 4 ವರ್ಷ, 3+1 ವರ್ಷದ ತರಬೇತಿಯನ್ನು ಕೊಡ್ತಾರೆ ಅವರು, ಡಿಗ್ರಿಯನ್ನು. ಈ ತರಬೇತಿಯ ಸಮಯದಲ್ಲೇ ಪ್ರತಿ ತಿಂಗಳು 56,000 ರೂಪಾಯಿ ಸ್ಟೈಫಂಡ್ ಕೊಡ್ತಾರೆ. ತರಬೇತಿ ಮುಗಿದ ನಂತರ ನೀವು ಇಂಡಿಯನ್ ನ್ಯಾವಿ, ನೌಕಾದಳ ಆಗಿರ್ಬೋದು, ವಾಯುದಳ ಮತ್ತು ಭೂದಳ, ಈ ಮೂರರಲ್ಲಿ ಆಯ್ಕೆಗಳಿರ್ತವೆ. ಅಲ್ಲಿ 2.5 ಲಕ್ಷದವರೆಗೂ ಒಂದು ಸಂಬಳ ಇದಿದೆ ಅವ್ರಿಗೆ. ಸೊ ಮತ್ತೆ ಇದು ದೇಶ ಸೇವೆಯಂತ ಒಂದು ಅದ್ಭುತ ಕಾರ್ಯ ಆಗಿದೆ, ಫಿಟ್ನೆಸ್ಸಿಗೆ ಸಂಬಂಧಿಸಿದಾಗಿದೆ. ಇದರಲ್ಲಿ ಭಾಳ ಆಯಾಮಗಳು ಇದರಲ್ಲಿ ಒಳಗೊಂಡಿರ್ತವೆ. ಸೊ ಇದರ ಆಯ್ಕೆ ತುಂಬ ಔಚಿತ್ಯ ಅನಿಸ್ತದೆ. ಯಾರು ನಾನು ಈ ಆರ್ಮಿ ಮತ್ತು ಬೇರೆ ಕ್ಷೇತ್ರಗಳಲ್ಲಿ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ, ಏರೋನಾಟಿಕ್ಸ್ನಲ್ಲಿ ಇಂಟ್ರೆಸ್ಟ್ ಇರ್ತದೆ, ನೌಕಾದಳದಲ್ಲಿ ವರ್ಕ್ ಮಾಡಬೇಕು ಅನ್ನೋರು, ಅವರು ಈ ಕಡೆ ಇಲ್ಲಿ ಇಂಜಿನಿಯರಿಂಗ್ ಸಹ ಆಸ್ಪದ ಇದೆ. ಸೊ ಇಲ್ಲಿ ಹೋಗ್ಬೋದು. ಇನ್ನೊಂದೇನೆಂದರೆ, ಕರ್ನಾಟಕದಲ್ಲಿ ಬಹಳ ಜನ ಮಾತಾಡ್ತಾ ಇರ್ತಾರೆ ಗ್ರಾಮೀಣ ಭಾಗದ ಪಾಲಕರು, ಸರ್ ನಮಗೆ ಇಂಜಿನಿಯರಿಂಗ್ ಮಾಡಿಸ್ಬೇಕು, ಆದರೆ ಅಷ್ಟಷ್ಟು ಫೀಸ್ ಕೊಟ್ಟು ಓದಿಸ್ಲಿಕ್ಕಾಗಲ್ಲ, ಏನು ಮಾಡಬೇಕು ಅನ್ನೋದು ಒಂದು ಸಮಸ್ಯೆ ಬಹಳ ಜನ ಕೇಳ್ತಾ ಇರ್ತಾರೆ. ಎಲ್ಲ ಚರ್ಚೆ ಮಾಡ್ತಾರೆ, ಎಲ್ಲರ ಕಡೆ ಮಾತಾಡ್ತಾರೆ, ಆದರೆ ಅವರ ಚರ್ಚೆ ಎಲ್ಲಿ ಬಂದು ಮುಗೀತದೆ, ನಿಲ್ಲುತ್ತೆ ಅಂದರೆ ಆರ್ಥಿಕ ಅಥವಾ ಫೀಗೆ ಬಂದಾಗ ನಿಂತೋಗ್ಬಿಡ್ತದೆ. ಸೊ ಅಂಥ ಪಾಲಕರಿಗೆ ಒಂದು ಅವಕಾಶ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಒದಗಿಸಿದೆ. ಅದು GTTC ಅಂತ, Government Tools and Training Centre ಅಂತಿದೆ. ಸೊ ಆ ಸೆಂಟ್ರು ಒಂದು 35, ಕರ್ನಾಟಕದ 35 ಊರುಗಳಲ್ಲಿ ಕೇಂದ್ರಗಳನ್ನು ತೆಗೆದಿದೆ. ಮೈಸೂರಿನಲ್ಲಿ ಮುಖ್ಯ ಕಚೇರಿ ಇರೋದು. ಅವರು ಡಿಪ್ಲೊಮೊ ಮತ್ತು ಡಿಗ್ರಿ BE ಅನ್ನು ಇಂಟಿಗ್ರೇಟೆಡ್ ಆಗಿ ಕೊಡ್ತಾರೆ. 3 ವರ್ಷ ಡಿಪ್ಲೊಮೊ, 3 ವರ್ಷ BE ಅನ್ನು ಕೊಡ್ತಾರೆ. SSLC ಆದವರಿದ್ದರೆ 6 ವರ್ಷ ಮಾಡಬೇಕು. PU ಆದವರಿದ್ದರೆ ಡೈರೆಕ್ಟ್ ಡಿಪ್ಲೊಮೊ 2ನೇ ವರ್ಷಕ್ಕೆ ಅವರು ಅಲ್ಲಿ ಆಯ್ಕೆ ಮಾಡ್ತಾರೆ. 2 ವರ್ಷ ಡಿಪ್ಲೊಮೊ ಮತ್ತು 3 ವರ್ಷ ಇಂಜಿನಿಯರಿಂಗ್ ಮಾಡಿ ಬರ್ಬೋದು. ಅತ್ಯಂತ ಕಡಿಮೆ ಫೀಸ್ನಲ್ಲಿ ನಿಮಗೆ CET ಆಗಿಲ್ಲ ಅಂದರೂ ಅದು ಅಲ್ಲಿ ಸೆಲೆಕ್ಷನ್ ನಡೀತದೆ ಒಂದು. ಎರಡನೇದು, ಮತ್ತೆ ಹೊರಗಡೆ ಸಿಗುವಂಥ AI ಆಗಿರ್ಬೋದು. ಈಗ ಇವ್ರ ಹತ್ರ ಮೆಕ್ಯಾನಿಕಲ್ ಇದೆ, ಮೆಕಾನೋಟ್ರಾಕ್ಸ್ ಅಂತ ಒಂದು ಹೊಸ ಕೋರ್ಸನ್ನು ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ಸ್ ಮತ್ತು ಮೆಕ್ಯಾನಿಕಲ್ ಎರಡನ್ನು ಡಿಪ್ಲೊಮೊ ಕೋರ್ಸ್ಗಳಿದ್ದಾವೆ AIಗೆ ಸಂಬಂಧಿಸಿದ್ದು.
ಡೈಯಿಂಗ್ ಮಾರ್ಕೆಟಿಂಗ್ ಬಗ್ಗೆ, ಬೇರೆ ಬೇರೆ ಮಷಿನ್ ಟೂಲ್ಸ್ ಬಗ್ಗೆ ಒಳ್ಳೊಳ್ಳೆ ಕೋರ್ಸ್ಗಳಿದ್ದಾವೆ. ನೀವು ಇದರ ಹೆಚ್ಚಿನ ಮಾಹಿತಿಗಾಗಿ ಅವರ www.gttc.karnatakagovernment. ಅಂತ ಏನಿದೆ ಅಲ್ಲಿ ನೀವು ಹೋದರೆ ನಿಮಗೆಲ್ಲ ಮಾಹಿತಿಗಳು ಸಿಗ್ತವೆ. ಮತ್ತು ಇದು ಖಂಡಿತವಾಗ್ಲೂ ಸರ್ಕಾರ ತನ್ನವೇ ಏನು ಕೈಗಾರಿಕೋದ್ಯಮಗಳಿದ್ದಾವೆ ಸರ್ಕಾರಿ ಸ್ವಾಮ್ಯದ, ಅಲ್ಲಿ ಇವರಿಗೆ ಪ್ರಥಮ ಪ್ರಾಶಸ್ತ್ಯವಾಗಿ ಇಲ್ಲಿ ಜಾಬ್ಗಳು ಈಸಿ ಆಗ್ತದೆ. ಆದರೆ ಇಂದು ನಾವು ನನ್ನ ಈ ಸಂದರ್ಶನದಲ್ಲಿ ನಾನು ಭಾಳ ಫೋಕಸ್ ಮಾಡಬೇಕಂತ ಇರುವುದು ಅಗ್ರಿ ಫೀಲ್ಡಲ್ಲಿ, ಅಗ್ರಿ ಫೀಲ್ಡ್ BSc ಆದವ್ರಿಗೆ ಅಗ್ರಿ ಬಗ್ಗೆ ಹೋಗಿ ಅಂತ. ಯಾಕೆ ಆ ಮಾತನ್ನು ಹೇಳ್ತೀನಿ ಅಂದರೆ, AIಗೆ ಎಷ್ಟು ಸ್ಕೋಪ್ ಇದೆನೋ ನಂತರ 5 ವರ್ಷಗಳ ನಂತರ 2030ಕ್ಕೆ ಈ ದೇಶದಲ್ಲಿ ಏನೇ ಉದ್ಯಮಗಳು, ಬೇರೆ ಏನೇ ಕಾರ್ಯಗಳು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಬೇರೆ ವಿಷಯಗಳ ಅಗ್ರಿ ಅಂದರೆ food processing, water research, agro based ಅಲ್ಲಿ ತುಂಬ ಇರ್ತವೆ ಅವಕಾಶಗಳು. ಸೊ ಹೀಗಾಗಿ ಬಹುತೇಕ ನಾನು ಯುವ ಜನಾಂಗಕ್ಕೆ PUC ಆದವ್ರಿಗೆ BSc ಅಗ್ರಿಯನ್ನು ಆಪ್ಟ್ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಕಾರಣ ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ 2022ಕ್ಕೆ ನಮ್ಮ ದೇಶದ ಒಟ್ಟು ಕೃಷಿ ಭೂಮಿ, ಅರಣ್ಯ ಮತ್ತು ಕೃಷಿ ಭೂಮಿ ಸೇರಿ 51.09, ಅದರಲ್ಲಿ 21.8% ಫಾರೆಸ್ಟ್ ಇದೆ, 3% ವೇಸ್ಟ್ ಲ್ಯಾಂಡ್ ಇದೆ. ಇದೆಲ್ಲ ಸೇರಿ ಅಂದರೆ ಉಳಿದಿದ್ದು ಮಾತ್ರ ಕೃಷಿ ಭೂಮಿ. ಆದರೆ 2006ರಿಂದ ಈ ದೇಶದಲ್ಲಿ 1.58ರಷ್ಟು ಭೂಮಿ ಪ್ರತಿ ವರ್ಷ ಕೃಷಿಯೇತರ ಭೂಮಿಯಾಗಿ ಪರಿವರ್ತನೆ ಹೊಂದ್ತಾ ಇದೆ. ಅದೇ ಇದರಲ್ಲಿ ಸ್ಪೀಡಲ್ಲಿ ಜನಸಂಖ್ಯೆ ಮಾತ್ರ ಪ್ರತಿ ವರ್ಷ 1.5 ಕೋಟಿ ಆ್ಯಡ್ ಆಗ್ತಾ ಇದೆ. ಸೊ 2030ಕ್ಕೆ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿ ನೀರು ಮತ್ತು ಆಹಾರಕ್ಕೆ ಸಂಬಂಧಿಸಿದಂತೆ ಒಂದು ಹೊಸ ಅವಕಾಶಗಳು ಸೃಷ್ಟಿಯಾಗ್ತವೆ. ಖಂಡಿತ ಇನ್ವೆಸ್ಟ್ಮೆಂಟ್ಸ್ ಅಲ್ಲೇ ಆಗ್ತವೆ. ಈಗಾಗಲೇ ಕಾಂಟ್ರಾಕ್ಟ್ ಫಾರ್ಮಿಂಗು ಮತ್ತಿತರೆ ಇವು ಬಂದ್ಬಿಟ್ಟಿದೆ. ಸೊ ಇಲ್ಲಿ ನೀವೇನು ಮಾಡ್ಬೋದು ಅಂದರೆ BSc agri ಮಾಡ್ಬೋದು. ಬಹುತೇಕರು ಕೇಳುವ ಪ್ರಶ್ನೆ ಏನಂದ್ರೆ, ನಾನು CET NEET ಬರ್ದಿದ್ದೀನಿ, ಅಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ನಾನು ಹೇಗೆ BSc ಅಗ್ರಿಗೆ ಹೋಗೋದು ಅನ್ನೋದೇ ಪ್ರಶ್ನೆ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಏನಂದರೆ, ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ತಮಿಳುನಾಡಿನಲ್ಲಿ ಕೆಲವು BSc agri private ಕಾಲೇಜ್ಗಳಿಗೆ ಪರ್ಮಿಷನ್ ನೀಡಲಾಗಿದೆ. ಉದಾಹರಣೆಗೆ ನಮ್ಮಲ್ಲಿ GPS ಅಂತ ಒಂದು ಕಾಲೇಜ್ ಇದೆ, ಅದಕ್ಕೆ ನಾನು ಆಥರೈಸ್ಡ್ ಡೈರೆಕ್ಟರ್ ಅಂದರೆ ಸಲಹೆಗಾರ ಅದು ಆ ಕಾಲೇಜ್ಗೆ. ಸೊ ಬೆಂಗಳೂರಿನಲ್ಲಿದೆ GPS ಅಂತ. ಅಲ್ಲಿ ಅಂತಹ ಕಾಲೇಜ್ಗಳಿದ್ದಾವೆ. ಅಲ್ಲಿ ಇವು ವಿಶೇಷವಾಗಿ ಸರ್ಕಾರನೇ ಕೇಂದ್ರ ಸರ್ಕಾರನೇ ಮುತುವರ್ಜಿ ವಹಿಸಿ ಕೊಟ್ಟಿರೋದ್ರಿಂದ 2-3 ಕಾರಣಗಳಿಗೆ ತುಂಬ ಮಹತ್ವ ಆಗ್ತದೆ. ಒಂದು ಫೀಸ್, ಬಡ ಜನರು ಅಫೋರ್ಡ್ ಮಾಡುವಂಥ ಫೀಸ್ ಇದೆ, ಮತ್ತು ಲೋನ್ ವ್ಯವಸ್ಥೆಗಳು ಅಲ್ಲಿ ಸಿಗ್ತಾವೆ ಅವ್ರಿಗೆ.
ವಿದ್ಯಾರ್ಥಿಗಳಿಗೆ ಅಧ್ಯಯನದ ಟೈಮ್ನಲ್ಲಿ 70%ಗೂ ಹೆಚ್ಚು ಪ್ರಾಕ್ಟಿಕಲ್ ಇದಕ್ಕೆ ಅವರು ಒತ್ತು ಕೊಡ್ತಾ ಇದ್ದಾರೆ. ಮತ್ತು ಎರಡನೇ ವರ್ಷದಿಂದ, 4 ವರ್ಷದ ಡಿಗ್ರಿ ಕೋರ್ಸ್ ಅದು BSc agri, ಎರಡನೇ ವರ್ಷದಿಂದ ಅಲ್ಲಿ KAS ಮತ್ತು IASನ ಕೋಚಿಂಗನ್ನು ಸಹ ಉಚಿತವಾಗಿ ನೀಡಲಾಗ್ತಿದೆ. ಕೋರ್ಸ್ ಮುಗಿದ ಮೇಲೆ ಅವ್ರಿಗೆ ಒಂದು ಪೆಸ್ಟಿಸೈಡ್ ಅಂಗಡಿ ತೆಗೀಲಿಕ್ಕೆ ಒಂದು ಲೈಸೆನ್ಸನ್ನು ಮತ್ತು ಡ್ರೋನ್ಗಳನ್ನು ಲೈಸೆನ್ಸ್, ಡ್ರೋನ್ ಚಲಾಯಿಸುವ ಲೈಸೆನ್ಸ್ ಕೊಡ್ತಾರೆ.
ಸ್ಪ್ರೇ ಮಾಡ್ಲಿಕ್ಕೆ,
ಸ್ಪ್ರೇ ಮಾಡಲಿಕ್ಕೆ. ನೆಕ್ಸ್ಟ್ ಎಲ್ಲ ಲೇಬರ್ ಶಾರ್ಟೇಜ್ ಇರೋದ್ರಿಂದ ಒಂದು ದಿನಕ್ಕೆ ಅವನು 50 ಎಕರೆಯನ್ನು ಸ್ಪ್ರೇ ಮಾಡ್ಬೋದು ಕೂತ್ಕೊಂಡು.
ಬಾಡಿಗೆ ಕೊಡ್ಬೇಕಾಗತ್ತೆ.
ಬೇರೆಯವ್ರಿಗೆ ಟ್ರೈನಿಂಗ್ ಮಾಡಿದ್ರು. ಯಾಕಂದ್ರೆ ಮುಂದೆ ನಮ್ಮ ದೇಶದಲ್ಲಿ ಡ್ರೋನ್ ಪಾಲಿಸಿ ಬರ್ತಾ ಇದೆ 2026ಕ್ಕೆ. ಈಗಾಗಲೇ ಗೊತ್ತಿರಲಿ, ಇಂಡಿಯನ್ ಆರ್ಮಿ 20,000 ಕೋಟಿ ಇಂಡಿಯನ್ ಆರ್ಮಿಗೆ ಡ್ರೋನ್ಸ್ಗಳ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ DRDO ಕೊಡಲಾಗಿದೆ.